ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ಬೆಳಗಿನ ಮಹತ್ವದ ಸುದ್ದಿ ಅದು ಧರ್ಮಸ್ಥಳದ ಹೆಣಹೂತ ಪ್ರಸಂಗಕ್ಕೆ ಸಂಬಂಧಪಟ್ಟಿದ್ದು. ಒಂದು, ಯಾರು ದೂರುದಾರ ಇದ್ದಾರೆ, ಸಾಕ್ಷಿ ದೂರುದಾರ, ಆತನನ್ನ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಲಯ ಒಪ್ಪಿಸಿದೆ. ಆದ್ದರಿಂದ ಆತನನ್ನ ಶಿವಮೊಗ್ಗ ಜೈಲಿಗೆ ಬಿಗಿ ಭದ್ರತೆಯೊಂದಿಗೆ ಆತನನ್ನ ಸಾಗಿಸಲಾಯಿತು. ಆತ ಅಲ್ಲಿ 14 ದಿನಗಳ ಕಾಲ ಶಿವಮೊಗ್ಗ ಜೈಲಲ್ಲಿ ಇರ್ತಿದ್ದಾರೆ ಚಿನ್ನಯ್ಯ. ಸೊ ಇನ್ನೊಂದು ಮಹತ್ವದ ಬದಲಾವಣೆ ಬುರುಡೆಗೆ ಸಂಬಂಧಪಟ್ಟದ್ದು. ಸೌಜನ್ಯ ಅವರ ಮಾವ ಏನಿದ್ದಾನೆ ವಿಠಲ್ ಅವರು ಈ ಬುರುಡೆಯನ್ನ ತೆಗೆದುಕೊಟ್ಟಿದ್ದು ಅಂತ ಹೇಳಲಾಗ್ತಾ ಇದೆ ಈಗ. ಆದರೆ ಅಷ್ಟೇ ಅಲ್ಲ, ಈಗ SIT ನಡೆಸಿರುವ ತನಿಖೆಯ ಪ್ರಕಾರ ಆ ಬುರುಡೆ ತೆಗೆದಿರುವ ಸ್ಥಳ ಇದೆಯಲ್ಲ, ಅದು ನಿನ್ನೆ ಮಹಜರ್ ನಡೆಸಲಾಯಿತು. ಆ ಸ್ಥಳ ಎಲ್ಲಿ? ಆ ಸ್ಥಳ ನೇತ್ರಾವತಿ ನದಿಯ ದಂಡೆಯ ಮೇಲೇನೆ. ಅಂದರೆ ತೆಗೆದ ವ್ಯಕ್ತಿ ಯಾರು ಅಂತ ಅಂದ್ರೆ ವಿಠಲ ಅವರು, ಸೌಜನ್ಯ ಅವರ ಮಾವ ಅಂತ ಹೇಳಲಾಗ್ತಾ ಇದೆ. ರಾತ್ರಿ ಎಲ್ಲ ಆ ಥರ ಅವ್ರನ್ನ ಪೊಲೀಸರು ಗ್ರಿಲ್ ಮಾಡಿದ್ರು, SIT ಪೊಲೀಸರು ಕೂಡಿಸ್ಬಿಟ್ಟು. ಸೊ ಇದು ಹಲವು ಅಂಶಗಳನ್ನ ಸ್ಪಷ್ಟಪಡಿಸುತ್ತೆ ಅಂತ. ಮೊದಲನೇದಾಗಿ, ಈ ದೂರುದಾರರ ಜೈಲಲ್ಲಿ ಇಟ್ಟರು ಕೂಡ ಅವರಿಗೆ ರಕ್ಷಣೆ ಒದಗಿಸುವ ದೃಷ್ಟಿಯಿಂದ ಅಂತ ಹೇಳಲಾಗ್ತಾ ಇದೆ. ಆತನಿಗೆ ರಕ್ಷಣೆ ಒದಗಿಸ್ಬೇಕು ಅಂದ್ರೆ still police consider him as a witness. Please understand. SIT ಪೊಲೀಸರು ಆತನನ್ನ, ಯಾರು ದೂರುದಾರ ಚಿನ್ನಯ್ಯ ಇದ್ದಾರೆ ಅವರನ್ನ ಈಗಲೂ ಕೂಡ ಸಾಕ್ಷಿದಾರ ಅಂತ ಕನ್ಸಿಡರ್ ಮಾಡಲಾಗಿದೆ. ಆದ್ದರಿಂದಲೇ ಸಾಕ್ಷಿದಾರರಿಗೆ ಕಾನೂನು ಪ್ರಕಾರ ಯಾವ ರಕ್ಷಣೆಯನ್ನ ಕೊಡಬೇಕೋ ಆ ರಕ್ಷಣೆಯನ್ನ ಪೊಲೀಸರು ಕೊಟ್ಟಿದ್ದಾರೆ. ಒಂದು. ಎರಡನೇ, ನಾನೀಗ ಇವತ್ತು ಮಾತಾಡಿ ಈ ತಲೆ ಬುರುಡೆ ಪುರಾಣದ ಬಗ್ಗೆ. ಈ ತಲೆ ಬುರುಡೆ ಪುರಾಣ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಇದನ್ನ ನಾನು ಮಾಧ್ಯಮ ತಲೆ ಬುರುಡೆ ಅಂತ, ಮಾಧ್ಯಮ ಬುರುಡೆ ಅಂತ ಕರಿತೀನಿ. ಯಾಕಿದು ಮಾಧ್ಯಮ ಬುರುಡೆ ಅಂದ್ರೆ, ಒಂದು, ಈ ಬುರುಡೆ ಅನ್ನುವ ಶಬ್ದವನ್ನ ಮಾಧ್ಯಮಗಳು ಈ ಪ್ರಕರಣ ಪ್ರಾರಂಭವಾದಾಗಲೇ ಒಂದು ಸಿಂಬಾಲ್ ಆಗಿ ಬಳಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು, ಒಂದು ಸಂಕೇತವಾಗಿ ಬಳಸ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ರು. ಏನದು ಗೊತ್ತಾ? ನಮ್ಮಲ್ಲಿ ಬುರುಡೆ ಅಂದ್ರೆ ಏನು? ಈತ ಬುರುಡೆ ಬಿಡ್ತಾನೆ, ಆಕೆ ಬುರುಡೆ ಬಿಡ್ತಾಳೆ, ಇದೆಲ್ಲ ಬುರುಡೆ ಅಂದ್ರೆ ಇದು ಬುರುಡೆ ಅನ್ನುವುದು ಸುಳ್ಳು ಅನ್ನುವ ಶಬ್ದಕ್ಕೆ ಪ್ರತಿಯಾಗಿ ಬಳಸುವ ಶಬ್ದ ನಮ್ಮ ಇದರಲ್ಲಿ. ಸೊ ಯಾವಾಗ ಚಿನ್ನಯ್ಯ ಅನ್ನುವ ಈ ವ್ಯಕ್ತಿ ದೂರುದಾರ ಒಂದು ಬುರುಡೆಯನ್ನ ತೆಗೆದುಕೊಂಡು ಬಂದನೋ, ಬಂದ ಮೇಲೆ ಒಂದು ಹಂತದವರೆಗೆ ಎಲ್ಲ ಸರಿ ಇತ್ತು. ಯಾವಾಗ ಅವ ನೆಲ ಅಗೆಯುವ ಕೆಲಸ ಪ್ರಾರಂಭ ಆಯಿತು. ಪ್ರಾರಂಭ ಆದಲ್ಲಿ ಎರಡು ಸ್ಥಳಗಳನ್ನು, ಪಾಯಿಂಟ್ಗಳನ್ನ ಬಿಟ್ಟು ಉಳಿದ ಕಡೆ ಬುರುಡೆ ಸಿಗದಿದ್ದಾಗ, ಅದು ಅಸ್ಥಿ ಪಂಜರ ಸಿಗದಿದ್ದಾಗ ಮಾಧ್ಯಮಗಳು ಇದ್ದಕ್ಕಿದ್ದಾಗೆ ರಿವರ್ಸ್ ಹೊಡೆದು. ಅಂದರೆ ಮಾಧ್ಯಮಗಳ ಮೂಲ ಉದ್ದೇಶ ಏನಿತ್ತು, ಯಾರನ್ನ ರಕ್ಷಣೆ ಮಾಡಬೇಕಾಗಿತ್ತು, ಆ ಕೆಲಸಕ್ಕೆ ತಕ್ಷಣ ಕೈ ಹಾಕು. ಅದು ಕೆಲವೇ ದಿನಗಳು ನಡೆದು ಹೋಗುದು. ಆದ್ದರಿಂದ ಅವ್ರು ಏನಂದ್ರು ಅಂದ್ರೆ ಬುರುಡೆ ಅನ್ನುವುದನ್ನು ಬಳಸೋಕೆ ಶುರು ಮಾಡಿದ್ರು. ಆ ಬುರುಡೆ ಅನ್ನುವುದನ್ನ ಬಳಸ್ತಾ ಬಳಸ್ತಾ ಇದು ಬುರುಡೆ, ಇದು ಸುಳ್ಳು ಅನ್ನುವ ತೀರ್ಮಾನಕ್ಕೆ ಅವರು ಮೊದಲೇ ಬಂದ್ಬಿಟ್ಟಿದ್ರು. ಯಾವಾಗ ತನಿಖೆ ಪ್ರಾರಂಭ ಆದಾಗ್ಲೇ ನಮ್ಮ ವಾಹಿನಿಗಳು, ಚಾನೆಲ್ಗಳನ್ನು ಇದನ್ನ ಬುರುಡೆ ಅನ್ನುವ ಸಂಕೇತದಿಂದ ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ರು. ಇದು ಬುರುಡೆ, ಇದು ಸುಳ್ಳು, ಧರ್ಮಸ್ಥಳದಲ್ಲಿ ಎಲ್ಲವೂ ಸರಿಯಾಗಿದೆ, ಅಲ್ಲಿ ಹೆಣಗಳು ಉರುಳಿಯೇ ಇಲ್ಲ, ಎಲ್ಲವೂ ಸುಳ್ಳು, ಸೌಜನ್ಯ ಇದ್ದಿದ್ದು ಸುಳ್ಳು, ಪದ್ಮಲತಾ ಇದ್ದಿದ್ದು ಸುಳ್ಳು, ಆನೆ ಮಾವುತ ಇದ್ದಿದ್ದು ಸುಳ್ಳು, ಎಲ್ಲ ಸುಳ್ಳು. ಯಾಕಂದ್ರೆ ಧರ್ಮಸ್ಥಳ ಮಾತ್ರ ಸತ್ಯ, ಅಲ್ಲಿರುವ ಆ ಕುಟುಂಬ ಮಾತ್ರ ಸತ್ಯ, ಉಳಿದಿರುವುದು ಯಾವುದೂ ಸತ್ಯವಲ್ಲ, ಎಲ್ಲವೂ ಸುಳ್ಳು, ಎಲ್ಲವೂ ಸುಳ್ಳು, ಎಲ್ಲವೂ ಸುಳ್ಳು, ಅದರಿಂದ ಎಲ್ಲವೂ ಬುರುಡೆ. ಸೊ ಈ ಮಾಧ್ಯಮಗಳ ಈ ಬುರುಡೆ ಪುರಾಣ ಏನಿದೆ ಅದರ ಮೂಲ ಉದ್ದೇಶ ಸ್ಪಷ್ಟವಾಗಿತ್ತು. ಆ ಕಾರಣಕ್ಕೆ ಅವರು ಯಾವ ರೀತಿ ಈ ಬುರುಡೆಯನ್ನ ಫಸ್ಟ್ ಪ್ರಥಮ ಬಾರಿಗೆ ಈ ಒಂದು ಬುರುಡೆಯನ್ನ ಚಿನ್ನಯ್ಯ ಇನ್ನೆಲ್ಲಿಂದನೋ ತಂದ ಅಂತ ಪ್ರಚಾರ ಮಾಡಿದ್ರು. ತಮಿಳುನಾಡಿಂದ ಈ ಬುರುಡೆ ಬಂತು ಅಂತಂದ್ರು. ಈ ಬುರುಡೆ ಪುರಾಣದ ಒಂದೊಂದೇ ಹೆಜ್ಜೆಗಳನ್ನ, ಕ್ರೊನಾಲಜಿಯನ್ನ ತಾವು ದಯವಿಟ್ಟು ದಯವಿಟ್ಟು ಗುರುತಿಸ್ತಾ ಹೋಗ್ಬೇಕು. ಆವಾಗ ಈ ಬುರುಡೆ ಪುರಾಣ ಯಾರ್ದು, ಯಾರು ಬುರುಡೆ ಬಿಡ್ತಿದ್ದಾರೆ, ಯಾವ ಉದ್ದೇಶದಿಂದ ಬುರುಡೆ ಬಿಡ್ತಾರೆ ಅಂತ ಗೊತ್ತಾಗುತ್ತೆ. ಓಕೆನಾ? ಸೊ ಏನಂದ್ರು ಫಸ್ಟು, ಇದು ಎಲ್ಲ ಕೂಡ ಈ ಯೋಜನೆ ರೂಪುಗೊಂಡಿದ್ದೆಲ್ಲಿ? ದೆಹಲಿಯಲ್ಲಿ ಅಂತ ಹೇಳಿ ಶಶಿಕಾಂತ್ ಸೆಂಥಿಲ್ ಅವ್ರ ಮೇಲೆ ಆರೋಪ ಮಾಡಿದ್ರು ಫಸ್ಟ್. ಅವರು ಈ ತಮಿಳುನಾಡಿನ MP, ಅವರು ಕರ್ನಾಟಕದಲ್ಲಿ ಮಂಗಳೂರಿನಲ್ಲಿ ಅವರು DC ಆಗಿ ಕೆಲಸ ಮಾಡಿದವರು. ಅವರು ಈ ಧರ್ಮವನ್ನ ರಾಜಕಾರಣಕ್ಕೆ ಬೆರೆಸುವುದನ್ನ ವಿರೋಧಿಸ್ತಾ ಹೋರಾಟ ಮಾಡ್ತಾ ಬಂದವರು ಸೆಂಥಿಲ್. ನೋಡಿ, ಈ ಬುರುಡೆ ಹೇಗ್ ಬಿಟ್ರು ಅಂದ್ರೆ ಸೆಂಥಿಲ್ ಅವರು ಕ್ರಿಶ್ಚಿಯನ್ ಅಂದ್ಕೊಬಿಟ್ಟಿದ್ರು. ಈ ಮಾಧ್ಯಮಗಳು ಕೂಡ ಇದು ಕ್ರಿಶ್ಚಿಯನ್ರ ಪಿತೂರಿ, ಆ ಸೆಂಥಿಲ್, ಶಶಿಕಾಂತ್ ಸೆಂಥಿಲ್ ಏನಿದ್ದಾರೆ ಕ್ರಿಶ್ಚಿಯನ್ ಅವರು, ಕ್ರಿಶ್ಚಿಯನ್ ಮಿಷನರಿ ಅಂತ ಪ್ರಚಾರ ಮಾಡಿದ್ರು. ಸೊ ಅದಕ್ಕೆ ಅವ್ರು ಸ್ಪಷ್ಟಪಡಿಸಿದ್ದಾರೆ, ಸೆಂಥಿಲ್ ಅಂತ ಅಂದ್ರೆ ನಮ್ಮಲ್ಲಿ ಸುಬ್ರಹ್ಮಣ್ಯ ಅಂತ ನಮ್ಮ ಮನೆ, ಸುಬ್ರಹ್ಮಣ್ಯ ನಮ್ಮ ಮನೆ ದೇವರು, ಆಯ್ತಾ? ನಾನು ಹಿಂದೂ ಧಾರ್ಮಿಕ ವಿಧಿ ವಿಧಾನದಲ್ಲೇ ಇರೋದು ಅಂದ್ರು. ಫಸ್ಟ್ ಪ್ರಾರಂಭ ಆಯ್ತು. ಈ ಪ್ಲಾನ್ ಆಗಿದ್ದು ಎಲ್ಲಿ ಅಂದ್ರು? ದೆಹಲಿಯಲ್ಲಿ ಅಂದ್ರು. ನಮ್ಮ ಮಾಧ್ಯಮಗಳ ಬುರುಡೆಯಲ್ಲಿ ನೋಡ್ತಾ ಹೋಗ್ತೀನಿ. ಅವ್ರು ಹೇಳಿದ್ರು, ನಾನು MP ಆಗಿ ಒಂದು ವರ್ಷ ಆಯ್ತು, ಕೇಂದ್ರ ಸರ್ಕಾರ ಇನ್ನೂ ಕೂಡ ನನಗೆ ದೆಹಲಿಯಲ್ಲಿ ಮನೆನೇ ಕೊಟ್ಟಿಲ್ಲ.
ಸಿಸಿ ನಾನು ತಮಿಳ್ನಾಡು ಭವನದಲ್ಲಿ ಉಳ್ಕೊಂಡು ಡೆಲ್ಲಿಗೆ ಹೋದಾಗ ಹೋಗ್ತೀನಿ ಅಂತ ಅಂದ್ರು. ಇದೊಂದು ಬುರುಡೆ. ಈ ಬುರುಡೆ ನಂತರ ನೋಡಿ, ನನ್ನ ಅಯೋಗ್ಯ ನಾಲಾಯಕ ಮಾಧ್ಯಮಗಳೇ ಆಗಿವೆ. ಇದ ನಂತರ ಏನ್ ಮಾಡಿದ್ರು, ಈ ಬುರುಡೆ ಏನಿದೆ ಇದು ತಮಿಳ್ನಾಡಿನಿಂದ ತಂದಿರೋ ಕನೆಕ್ಷನ್ಗಳನ್ನ ಒಂದಿಷ್ಟು ದಿವಸ ಸತತವಾಗಿ ಪ್ರಚಾರ ಮಾಡಿದ್ರು. ಅದಾದ ಮೇಲೆ ಯಾರಿಗೆ ಕೈ ಹಾಕಿದ್ರು, ಈ ಬುರುಡೆಯನ್ನ ಕೊಟ್ಟವರು ಯಾರಿರ್ಬೇಕು ಅಂತ ಇವರ ತನಿಖಾ ಪತ್ರಿಕೋದ್ಯಮ ಪ್ರಾರಂಭ ಆಯಿತು. ಬೇರೆಯವ್ರನ್ನ ಟಾರ್ಗೆಟ್ ಮಾಡಕ್ ಶುರು ಮಾಡಿದ್ರು. ಜಯಂತ್ ಅವರ ಹೆಸರನ್ನ ಜಯಂತಿ ತಂದದ್ದು, ಜಯಂತ್ ಬುರುಡೆ ತಂದು ಕೊಟ್ಟ ಅಂದ್ರು. ಸ್ವಲ್ಪ ದಿನ ಆಯ್ತು, ಇಲ್ವತ್ತೆ ಜಯಂತ್ ಹೇಳಿದ್ರು ಇದನ್ನ ಮಠಣ್ಣವ್ರು ತಂದು ಕೊಟ್ಟಿದ್ದಂತೆ ಅಂತ ಮಠಣ್ಣವ್ರು ಟಾರ್ಗೆಟ್ ಮಾಡಿದ್ರು. ನೋಡ್ತಾ ಹೋಗಿದ್ದೆ, ನಾನು ಕ್ರೊನಾಲಜಿ ಬಗ್ಗೆ ಹೇಳ್ತೀನಿ ಆಯ್ತಾ. ಒಂದ್ ಸ್ವಲ್ಪ ದಿವಸ ಆ ಮಹೇಶ್ ತಿಮರೋಡಿ ಅವ್ರನ್ನ ಟಾರ್ಗೆಟ್ ಮಾಡಿದ್ರು. ಇದರ ಈ ಬುರುಡೆ ಪುರಾಣದ ಹಿಂದಿರುವವರು ಯಾರು ಗೊತ್ತಾ? ಮಹೇಶ್ ತಿಮರೋಡಿ ಅಂದ್ರು. ಹೀಗೆ ಒಬ್ಬರೊಬ್ಬರ ಮೇಲೆ ಮಾಡ್ತಾ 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 ಬಂದು ಈಗ ಎಲ್ಲಿಗೆ ಬಂದು ನಿಂತು ಅಂದ್ರೆ, ಸೊ ಯಾವಾಗ ನಿನ್ನೆ ಸೌಜನ್ಯ ಅವರ ಮಾವನ್ನ ಕೂಡಿಸಿ ಡ್ರಿಲ್ ಮಾಡೋದಕ್ಕಾಯ್ತೋ, ಅವಾಗ ಯಾರೋ ಹಾಕದ್ ನೋಡಿದೆ, ನಿಮಗೆ ಗೊತ್ತಾ ಅಣ್ಣಪ್ಪನಿಗೆ ಶಕ್ತಿ ಇದೆ, ಮಂಜುನಾಥನಿಗೆ ಶಕ್ತಿ ಇದೆ, ಆಯ್ತು, ಮಾವ ವಿಠಲ ಈತನೇ ಕಂಸ, ಈ ರೀತಿ ಈಗ ಹೇಳಕ್ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ there targeting. So ವರದಿ ಪ್ರಕಾರ ಬಹಳ ಸ್ಪಷ್ಟವಾಗಿ ನೋಡಿ, ನಾನು ನಿಮ್ಗೆ ವರದಿಯನ್ನ ಇವತ್ತು ಬೆಳಗಿನ ವರದಿಯನ್ನ ಓದಿ ಹೇಳ್ತೇನೆ. ಇದು ಸಾಕ್ಷಿ ದೂರುದಾರ ತಂದೊಪ್ಪಿಸಿರುವ ಮನುಷ್ಯನ ತಲೆಬುರುಡೆಯನ್ನು ನೇತ್ರಾವತಿ ಸ್ನಾನಘಟ್ಟದ ಸಮೀಪದ ಕಾಡಿನಿಂದಲೇ ತೆಗೆಯಲಾಗಿತ್ತು ಎಂದು ಗೊತ್ತಾಗಿದೆ. ಇವತ್ತಿನ ಪತ್ರಿಕಾ ವರದಿ ಹೇಳುತ್ತೆ. ಆ ಬುರುಡೆ ಇದ್ದ ಜಾಗವನ್ನು ಕೊಲೆಯಾದ ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅವರೇ ಸಾಕ್ಷಿ ದೂರುದಾರರಿಗೆ ತೋರಿಸಿದ್ದರು. ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅವರು ಈ ದೂರುದಾರರಿಗೆ ತೋರಿಸಿದ್ದರು, ಇಲ್ಲಿದೆ ನೋಡಿ, ಏನ್ ಮಾಡಿ ಜಾಗವನ್ನು ತೋರಿಸ್ಕೊಟ್ಟಿದ್ರು ಅಂತ ವರದಿ ಹೇಳುತ್ತೆ. ಸೊ ಅಲ್ಲಿಂದ ತೆಗೆದ ಬುರುಡೆಯನ್ನ ಸಾಕ್ಷಿ ದೂರುದಾರರ ವಕೀಲರ ತಂಡಕ್ಕೆ ತೋರಿಸಿದ್ದ. ಸೊ ನೀವು ವಿಠಲ್ ಗೌಡ ಅವರ ನೋವನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರ ಮಾವ, ಸೌಜನ್ಯ ಅವ್ರ ಮಾವ, ಆ ಪ್ರದೇಶದವರು ಅಲ್ಲಿ ತಲೆಬುರುಡೆ ಇದೆ ಅಂತ ಗೊತ್ತಿತ್ತು ಅವ್ರಿಗೆ. ಸೊ ಇವ್ರಿಗೆ ಮರ್ತಿರ್ಬೋದು, ಯಾರು ಅವನು ಊರು ಬಿಟ್ಟು ಹೋದವನು ಅವನಿಗೆ ಜಾಗ ಮರ್ತಿರ್ಬೋದು. ಸಾಕ್ಷಿ ದೂರುದಾರ ಚಿನ್ನಯ್ಯ ಅವರೇ ಅವರು ತೋರ್ಸ್ಕೊಟ್ಟಿದ್ರು ಅಂತ. ಸೊ ಅವ್ರು ಏನ್ ಮಾಡಿದ್ರು, ಅಲ್ಲಿಂದ ತೆಗೆದ ಬುರುಡೆನ ಸಾಕ್ಷಿ ದೂರುದಾರ ವಕೀಲರ ತಂಡಕ್ಕೆ ತೋರಿಸಿದ್ದ. ಧರ್ಮಸ್ಥಳ ಠಾಣೆಗೆ ದೂರು ನೀಡಿದ್ದ ಆತ ಆ ಬುರುಡೆಯನ್ನು ಪೊಲೀಸರ ವಶಕ್ಕೆ ಒಪ್ಪಿಸಿದ್ದ.
ಆತ ಬುರುಡೆಯನ್ನ ಪೊಲೀಸರಿಗೆ ಆತ ತೆಗೆದುಕೊಂಡು ಹೋಗಿ ಕೊಟ್ಟು ಹೇಳಿದ್ದ ಇದಕ್ಕೆ, ಆಯ್ತಾ? ಯಾರೋ ನಮ್ಮ ಮಾಧ್ಯಮದವ್ರು ಹೇಳಿದ್ರು ಈ ಬುರುಡೆಯನ್ನ ಎಂಥ ಜನ ನೋಡೋದಕ್ಕೆ. ಭಟ್ಟಣ್ಣ ಅವರು ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಇದನ್ನ FSL ಅವರೇ ಕೊಟ್ಟಿದ್ದಾರೆ ಬುರುಡೆಯನ್ನ ಅಂದ್ರು. ಎಲ್ಲಿಂದಲೋ ಯಾವುದೋ ಮೆಡಿಕಲ್ ಕಾಲೇಜ್ನವರ ಹತ್ರ ಒಪ್ಪಂದ ಮಾಡಿಕೊಂಡು ಅಲ್ಲಿರುವ ತಲೆ ಬುರುಡೆಯನ್ನ ಎತ್ತಿ ತರಲಾಗಿದೆ ಅಂದ್ರು. ಇವ್ರ ಬುರುಡೆ ನೋಡಿ, ಈ ಮಾಧ್ಯಮದವ್ರ ಬುರುಡೆ ನೋಡಿ, ಅವ್ರ ಬುರುಡೆ ಒಳಗೆ ಏನ್ ಸಗಣಿ ತುಂಬಿದೆ ಏನ್ ತುಂಬಿದೆ ಗೊತ್ತಿಲ್ಲ. They started like that, ಆಯ್ತಾ? ತಲೆ ಬುರುಡೆಯನ್ನ ಹೊರತೆಗೆಯಲಾಗಿದೆ ಎನ್ನಲಾದ ಜಾಗ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಸಮೀಪದ ಉಜಿರೆ ಧರ್ಮಸ್ಥಳ ರಸ್ತೆಯ ಪಕ್ಕದಲ್ಲಿ ಬಂಗ್ಲೆ ಗುಡ್ಡೆಯಲ್ಲಿರುವ ಕಾಡಿನ ಒಳಗಿದೆ. ಈ ಬಂಗ್ಲೆ ಗುಡ್ಡ ಅನ್ನೋದೇನಿದೆ, ನೀವು ಧರ್ಮಸ್ಥಳ ನೋಡ್ಕೋದೆ, ಧರ್ಮಸ್ಥಳ ಉಜಿರೆ ಇದೆ, ಅದ್ರ ನಡುವೆ ಬಂಗ್ಲೆ ಗುಡ್ಡ ಇದೆ. ಈ ಬಂಗ್ಲೆ ಗುಡ್ಡದಲ್ಲಿ ಬಹಳಷ್ಟು ಹೆಣಗಳನ್ನ ಹೂಳಲಾಗಿದೆ ಅನ್ನುವುದು ಈ ಸಾಕ್ಷಿ ದೂರುದಾರನ ಆರೋಪ ಆಯಿತು, ಇಲ್ಲೇ ಬಂಗ್ಲೆ ಗುಡ್ಡದಲ್ಲಿ ಅಂತ. ಆದರೆ ನಾನು ಹಲವು ಸಂದರ್ಭಗಳಲ್ಲಿ ನಾನು ವಾದ ಮಾಡ್ತಾ ಬಂದಿದ್ದೇನೆ, ಅಲ್ಲಿಯ ಇಡೀ ಭೂಗೋಳ ಏನಿದೆ ಅದು ಒಂದೇ ರೀತಿ ಇರಲ್ಲ. ಅಲ್ಲಿ ನಿಮ್ಗೆ ಧರ್ಮಸ್ಥಳ ಗೊತ್ತಿದ್ರೆ ಗೊತ್ತಿರುತ್ತೆ, ಅಲ್ಲಿ 2019ರಲ್ಲಿ ಭಾರಿ ಪ್ರವಾಹ ಬಂದು ಸ್ನಾನಘಟ್ಟ ಅಲ್ಲಿ ಕಡೆ ಎಲ್ಲ ತೊಳೆದೋಯ್ತು. ಅದ್ರ ಜೊತೆಗೆ ಕೆಲವು ಸ್ಥಳಗಳಲ್ಲಿ ಮಣ್ಣು, ಹೊಸ ಮಣ್ಣನ್ನು ತಂದು ಹಾಕಲಾಗಿದೆ. ಯಾಕೆ ಇದು ಮಣ್ಣು ಹಾಕಿದ್ದಲ್ಲಿ ತಂದು, ಯಾರು ಮಣ್ಣು ಹಾಕಿದ್ದು? ಬಿಸಿ ಮಣ್ಣುಗಳನ್ನ ತಂದು ಹಾಕುವ ಮೂಲಕ, ಅಂದ್ರೆ ಇಡೀ ಭೂಗೋಳ ಬದಲೇ ಆಗಿರುವುದರಿಂದ ಕೇವಲ ಅಸ್ಥಿ ಪಂಜರವೋ ಮೂಳೆ ಸಿಗದಿರುವುದು ಅಲ್ಲಿ ನಡೆದಿರುವ ಸತ್ಯವನ್ನ ಸಮಾಧಿ ಮಾಡುವುದಕ್ಕೆ ಕಾರಣ ಆಗಕೂಡದು, ಆಗಲ್ಲ, ಆಗ್ಬಾರ್ದು. ಯಾಕೆಂದ್ರೆ ಕೇವಲ ಸಾಕ್ಷ್ಯ ಅನ್ನುವುದು ಕೇವಲ ತಲೆಬುರುಡೆಯಲ್ಲೋ ಅಸ್ಥಿ ಪಂಜರದಲ್ಲೋ ಮೂಳೆಗಳಲ್ಲಿ ಮಾತ್ರ ಇರಲ್ಲ. ನೀವು ನಿಮಗೆ ಕ್ರಿಮಿನಲ್ ಆದ ಇನ್ವೆಸ್ಟಿಗೇಷನ್ ಗೊತ್ತಿದ್ರೆ there is number of ways to investigate these type of heinous crime. It's a heinous crime. ಅದನ್ನು ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳು. ಆದರೆ ಯಾವಾಗ ಅಲ್ಲಿ ತಲೆ ಬುರುಡೆನೋ ಇನ್ನೊಂದು ಯಾವುದೋ ಅಸ್ಥಿಪಂಜರ ಸಿಕ್ಕಿಲ್ಲ ಅಂದ ತಕ್ಷಣ ಮಾಧ್ಯಮಗಳು ತೀರ್ಮಾನಕ್ಕೆ ಬಂದ್ಬಿಟ್ಟು ಅವರಿಗೆ ಇದೆಲ್ಲವುದೂ ಬುರುಡೆ ಅಂತ ಹೇಳಬೇಕಾಗಿತ್ತು. They wanted to do it because ಅವರು ಇನ್ಯಾರನ್ನೋ ರಕ್ಷಣೆ ಮಾಡಬೇಕಾಗಿತ್ತು. ಯಾಕೆಂದ್ರೆ ಇನ್ನಾರ್ದೋ ಎಂಜಿಲನ್ನ ತಿಂದಿದ್ರು. ಎಂಜಿಲು ಅಂದ್ರೆ ಕೇವಲ ಹಣ ತಗೊಳ್ಳೋದು ಮಾತ್ರ ಅಲ್ಲ, ಎಂಜಿಲು ತಿನ್ನುವುದು ಬೇರೆ ಬೇರೆ ರೀತಿ ಇದೆ. ಇದು ಎಂಜಿಲು ಪತ್ರಿಕೋದ್ಯಮ. ಏನ್ ಹೇಳಿ? ಎಂಜಿಲು ಪತ್ರಿಕೋದ್ಯಮ, ಬೇರೆಯವರಿಂದ ತಿಂದು ಸತ್ಯವನ್ನ ಸಮಾಧಿ ಮಾಡುವುದು ಅಂತ.
ಹಾಗೇನೆ ಯಾರು ದೂರುದಾರಿದ್ದಾರೆ, ಯಾರು ಸತ್ಯದ ಬಗ್ಗೆ ಮಾತನಾಡ್ತಾರೆ, ಅವ್ರನ್ನೆಲ್ಲ ಟಾರ್ಗೆಟ್ ಮಾಡ್ತಾ ಹೋಗೋದು. ಯಾವ ರೀತಿ ಟಾರ್ಗೆಟ್ ಮಾಡೋದು? ಇವರಿಗೆ ವಿದೇಶದಿಂದ ದುಡ್ಡು ಬಂದಿದೆ, ಕ್ರಿಶ್ಚಿಯನ್ ಮಿಷನರಿಗಳು ದುಡ್ಡು ಕೊಟ್ಟಿದ್ದಾರೆ ರೀ, ಕ್ರಿಶ್ಚಿಯನ್ ಮಿಷನರಿಗಳು ಈ ದೇಶದಲ್ಲಿ ಶಿಕ್ಷಣವನ್ನು ಹಂಚಿದ್ದಾರೆ ಕಣ್ರಿ. ಈ ದೇಶದಲ್ಲಿ ಶಿಕ್ಷಣ ಅನ್ನೋದು ಇದೆಯಲ್ಲ, ಅದರ ಮೂಲ ಫೌಂಡೇಶನ್ ಹಾಕಿರುವುದು ಕ್ರಿಶ್ಚಿಯನ್ರು. ನೀವು ಕ್ರಿಶ್ಚಿಯನ್ ಮಿಷನರಿಗಳ ಕೆಲಸ ಗೊತ್ತಾ ನಿಮ್ಗೆ? ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಸಂಶೋಧನೆ ನಡೆಸಿದ ಮೂಲ ಯಾರು ಹೇಳಿ? ಮುಚ್ಚಿಗಂಡು ಗೊತ್ತಾ ನಿಮ್ಗೆ? ಇದ್ದಕ್ಕಿದ್ದಾಗ ಅವರು ಕ್ರಿಶ್ಚಿಯನ್ ಮಿಷನರಿಗಳನ್ನ ಟಾರ್ಗೆಟ್ ಮಾಡ್ತೀರಿ. ಇನ್ನೆಲ್ಲೋ ಪಾಕಿಸ್ತಾನದಿಂದ ಬಂತು, ಇನ್ನೆಲ್ಲೋ ಬಂತು, ಮತ್ತೆ ಅಲ್ಲಿಂದ ಬಂತು. You see these type of things. ಬ್ರಿಟಿಷರು ಶಿಕ್ಷಣವನ್ನು ನೀಡದೇ ಇದ್ದಿದ್ರೆ ಎಲ್ಲರೂ ಕೂಡ ಯು ಸಿ ಈ ಗುರುಕುಲಗಳು ಮಾತ್ರ ಇರ್ತಿದ್ದು, ಬ್ರಾಹ್ಮಣರು ಕಳಿತಿದ್ರು, ನೀವು ಉಳಿದವ್ರು ಬ್ರಾಹ್ಮಣರ ಕಾಲು ತೊಳ್ಕೊಂಡು ಕೂತ್ಕೊತಾ ಇದ್ದೀರಿ. ಈ ಹಿಂದುಳಿದ ವರ್ಗದವರು, ದಲಿತರು, ಪ್ಲೀಸ್ ಅಂಡರ್ಸ್ಟ್ಯಾಂಡ್, ನೀವು ಕಾಲು ತೊಳ್ಕೊಂಡು ದೂರದಲ್ಲಿ ಮನೆಯಿಂದ ಹೊರಗಡೆ ನಿಮ್ಮನ್ನು ನಿಲ್ಲಿಸಬೇಕಾಗಿತ್ತು. ಅಂತ ಸಿಚುವೇಶನ್ ಇದೆ ಇವತ್ತು ಕೂಡ. ಅಸ್ಪೃಶ್ಯತೆ ಇದೆ. ನಿನ್ನೆ ಯಾರೋ ದಲಿತ ನಾಯಕರ ಹತ್ರ ಮಾತಾಡ್ತಾ ಇದ್ದೆ ನಾನು, ಅವ್ರು ಯಾವುದೋ ಒಂದು ಹಳ್ಳಿಗಳದ್ದು ಹೇಳ್ತಾ ಇದ್ರು. ಇವತ್ತು ಕೂಡ ದೇವಸ್ಥಾನದ ಒಳಗೆ ಬಿಡಲ್ಲ, ಅಲ್ಲಿ ಗಂಟೆ ಹೊಡಿಯೋಕ್ಕೂ ಬಿಡಲ್ಲ, ಹೋಟೆಲ್ ಒಳಗಡೆ ಬೇರೆ ಲೋಟಗಳನ್ನ ಇಡ್ಲಾಗ್ತಾ ಇದೆ. ಇಂಥ ನರಕ ಸದೃಶ್ಯವಾದ ಸಮಾಜ ನಮ್ಮದು. ಅದಕ್ಕೇನು ನಮ್ಗೆ ಹಾಂಟ್ ಆಗಲ್ಲ. ನಮ್ಮಂಥ ಒಬ್ಬ ಮನುಷ್ಯರನ್ನ, ಇದ್ದವ್ರನ್ನ, ಸಹೋದರರನ್ನ ನಾವು ದೇವಸ್ಥಾನದ ಒಳಗೂ ಬಿಡಲ್ಲ, ಅವರಿಗೆ ಅಟ್ಲೀಸ್ಟ್ ಕನಿಷ್ಠ ಹೋಟೆಲ್ಗಳು ಒಳಗೆ ಬಿಡಲ್ಲ, ಅವ್ರಿಗೆ ಸಪ್ರೇಟ್ ಗ್ಲಾಸ್ ಕೊಡುವಂಥದ್ದು, ಲೋಟ ಇಡೋದು, ಇಂಥ ಹೀನ ಕೃತ್ಯಗಳು ನಡೀತವೆ. ಅದ್ರ ಬಗ್ಗೆ ಮಾತನಾಡಬೇಡಿ ನೀವು, ಉಳಿದ್ರ ಬಗ್ಗೆ ಹೊಡೀರಿ ಡೈಲಾಗ್ಗಳು. ಸೊ ಎನಿವೆ, ಅದ್ರ ಜೊತೆಗೆ ನಾನು ಈ ವರದಿಯನ್ನು ಹೇಳ್ತಾ ಇದ್ದೀನಿ. ತಲೆಬಡಿಸೋ ಇದು ಬಹಳ ಇಂಪಾರ್ಟೆಂಟ್ ಆದ್ದು ಅಂತ ನನಗೆ ಅನಿಸ್ತಾ ಇದೆ. ಸೊ ಈ ಸಾಕ್ಷಿ ದೂರುದಾರ ಏನು ಶವ ಹೂತಿರುವುದಾಗಿ ನೇತ್ರಾವತಿ ಸ್ನಾನಘಟ್ಟ ಸಮೀಪದಲ್ಲಿ ತೋರಿಸಿದ್ರು. 11ನೇ ಜಾಗಕ್ಕಿಂತ 100 ಮೀಟರ್ ದೂರದಲ್ಲಿ ನೆಲದ ಮೇಲೆ ಮೃತದೇಹದ ಇವರು ಸಿಕ್ಕಿದ್ದು ತಮಗದು ಗೊತ್ತಿದೆ, ವರದಿ ಹೇಳ್ತಾ ಇದೆ. ಆದರೆ ಈ ತಲೆಬುರುಡೆ ಏನಿದೆ ಇದು ನೇತ್ರಾವತಿ ದಂಡೆಯ ಮೇಲೆ ತೆಗೆದಿದ್ದು ಅನ್ನೋದು ಇಡೀ ಪ್ರಕರಣಕ್ಕೆ it's giving a new twist ಅಂತ. ಇದು ಮತ್ತೆ ಏನು ಆರೋಪ ಇದೆ, ಈ ಆರೋಪ ಸತ್ಯ ಇರಬಹುದು ಅನ್ನಿಸುವಂತ ವಾತಾವರಣವನ್ನ ಇದು ಸೃಷ್ಟಿ ಮಾಡಿದೆ. Is most important thing. ಆದ್ರಿಂದ ಒಟ್ಟಾರೆ ಬುರುಡೆ ಪ್ರಕರಣ ಏನಿದೆ, ಈ ಮಾಧ್ಯಮಗಳ ಬುರುಡೆ ಏನಿದೆ, ಅದು ಸತ್ಯವನ್ನ ಸಮಾಧಿ ಮಾಡಿಸ್ತಾ ಇದೆ. ಮಾಧ್ಯಮಗಳು ಬುರುಡೆ ಬಿಡ್ತಿದ್ದೇವೆ, ಇನ್ಯಾರು ಬುರುಡೆ ಅಲ್ಲ. ಮಾಧ್ಯಮಗಳಿಗೆ ಒಂದು ಉದ್ದೇಶ ಇದೆ. ಇದು ಎಂಜಿಲು ಪತ್ರಿಕೋದ್ಯಮ. ದೊಡ್ಡವರ ಕಾಲು ಏನಿದೆ ಅದನ್ನ, ಆ ಕಾಲನ್ನು ಹಿಂದುತ್ವದ ಹೆಸರಲ್ಲಿ ಅವರ ಕಾಲನ್ನ ಒರೆಸುವ, ಅವರ ಕಾಲನ್ನ ಹಿಡಿಯುವ, ಅವರ ಇದು ಮಾಡುವಂಥ, ಅವರ ಕಾಲನ್ನ ಪೂಜೆ ಮಾಡಿ ಅಲ್ಲಿ ಮಂತ್ರಾಕ್ಷತೆ ಹಾಕಿ ಹೂಗಂಧ ಹಾಕುವ ಪತ್ರಿಕೋದ್ಯಮ. It's utter nonsense, nonsense, nonsense. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೇನೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕೂಡ ಭಾನುವಾರ ಒಳ್ಳೆ ಭಾನುವಾರ ಆಗಲಿ. Please enjoy. ನಮಸ್ಕಾರ.